ನಮಸ್ಕಾರ ಎಲ್ಲರಿಗೂ, ನನ್ನ ಚಾನಲ್ಗೆ ಸ್ವಾಗತ. ನಾನು ಇದು ಶುಕ್ರ ಗೌರಿ ಪೂಜಾ, ನೀವು ಪೂಜೆ ನೋಡಿದ ಕೂಡ ನಿಮ್ಗೆ ಗೊತ್ತಾಯ್ತು, ಇದು ಶುಕ್ರವಾರ ಗೌರಿ ಪೂಜೆ ದಿವಸದ ವ್ಲಾಗ್ ರೀ ಇದು. ನಾ ಹಿಂದಿನ ದಿವಸ ಎಷ್ಟೆಷ್ಟು ರೆಡಿ ಮಾಡ್ಕೊಂಡಿದ್ದೆ, ಹೆಂಗ್ ಮಾಡಿದ್ದೆ ಅನ್ನೋದನ್ನೆಲ್ಲ ಡೀಟೇಲ್ ಹಾಕಾಕತ್ತೀನಿ ರೀ. ನಾನು ಹಿಂದಿನ ದಿವಸ ಅಂತೂ ಈ ಸಾಡಿ ಅಂತೂ ನೀವು ಮೊದ್ಲಿನ ವಿಡಿಯೋದಾಗ ನೋಡೇ ಇರ್ತೀರಿ. ಇದ ಸೀರಿನ ನಾನು ಇವತ್ತು ದೇವಿಗೆ ಉಡ್ಸಾಕತ್ತೀನಿ ರೀ. ಮೊದ್ಲೇದಾಗಿ ಇದ್ರ ಮೇಲ್ಗಡೆ ಎಲ್ಲ ಸ್ಟಾಚ್ನಿ ಹಾಕಿ ಏನನ್ನ ಟ್ಯಾಗ್ ಹಾಕಿರ್ತಾರಲ್ಲ ಅವನ್ನೆಲ್ಲ ತೆಗದೆ, ಬಟ್ ಆಚನಿಗಳನ್ನ ಮಾತ್ರ ನೀವು ಹಂಗ ಎಸಿಬ್ಯಾಡ್ರಿ, ಅದನ್ನ ಒಂದು ಪೇಪರ್ ಒಳಗರ ಸುತ್ತಿ ಹಾಕ್ರಿ. ಯಾಕಂದ್ರ ಮನ್ಯಾಗ ಯಾರ ಸಣ್ಣ ಸಣ್ಣ ಹುಡುಗರು ಇರ್ತಾವ, ಏನೇ ಆಗ್ಲಿ, ಹಾಗೆ ನಾವು ಅಡ್ಡಾಡ್ಬೇಕಾದ್ರು ಕೂಡ ನಮ್ ಖಾಲಿ ಚುಚ್ಚುತ್ತಾವ್ರಿ. ಸೊ ಬೇಡ ಅದೆಲ್ಲ ರಿಸ್ಕ್ ಅಂತ ಹೇಳಿ ನಾವು ಅದನ್ನ ಏನ ತೆಗೆದ್ರ ಪಿನ್ ತೆಗೆದಿರ್ತೇವಲ್ರಿ ಟಚ್ನಿ ಪಿನ್, ಅವನೊಂದ್ ಪೇಪರ್ನ ಸುತ್ತ ಬಿಟ್ಟ ನೀವು ಎಸದ್ರ ಭಾರಿ ಒಳ್ಳೇದ್ ನೋಡ್ರಿಪ್ಪ. ಹಿಂಗಾಗಿ ಅವನು ಪೇಪರ್ನ ಸುತ್ತ ಬಿಟ್ಟ ನಾನು ಎಸದ್ ಬಿಟ್ನೆ ರೀ. ನೆಕ್ಸ್ಟ್ ಈಗ ಬ್ಲೌಸ್ ಅಂತೂ ಕಟ್ ಮಾಡ್ರಿಕ್ಕಿಲ್ಲ, ಸೊ ಬ್ಲೌಸ್ ಪೀಸ್ನ ಕಟ್ ಮಾಡ್ಕೋಬೇಕಾದನು ಹಿಂದಿನ ದಿವಸ ಮಾಡ್ಕೊಂಡಿರ್ತೇವ್ರಿ ನಾನು. ಹಿಂಗಾಗಿ ಹಿಂದಿನ ದಿನ ಮಾಡ್ಕೊಳಕತ್ತಿದ್ನಿ. ಬ್ಲೌಸ್ ಸೈಜ್ ಏನೋ ದೊಡ್ಡದಾಗೆ ತಗೊಂಡೇನಿ, ಯಾಕಂದ್ರ ಒಂದ್ ವೇಳೆ ನಮ್ಮ ಅತ್ತೆಯವರು ಬ್ಲೌಸ್ ಹೊಲ್ಸ್ಕೊಳ್ಳಿ ಇಲ್ಲ ನನಗಾರ ಅದು ನಡೀತದ ಏನೋ ಅಂತ ಹೇಳಿ. ಬಟ್ ಸಾಡಿ ಮಾತ್ರ ಭಾಳ ದೊಡ್ಡದಿತ್ತು, ಹಿಂಗಾಗಿ ಚಂದ ಅನ್ಸಾಕತ್ತಿತ್ತು. ಬಟ್ ಬ್ಲೌಸ್ ಕೂಡ ಅಷ್ಟು ಸಫಿಸಿಯೆಂಟ್ ಆಗಿತ್ತು, ಒಂದ್ ಏನೋ ಇಲ್ಲ 80 ಸೆಂಟಿಮೀಟರ್ ಇತ್ತು ನೋಡ್ರಿಪ್ಪ. ಸೊ ಅದು ಸಹ ಬ್ಲೌಸ್ ಪೀಸ್ ಅಂತೂ ದೊಡ್ಡದಿತ್ತು, ಕಟ್ ಮಾಡಿ ತೆಗೆದ್ಬಿಟ್ಟೆ. ನೆಕ್ಸ್ಟ್ ಈಗ ಅದನ್ನ ಬ್ಲೌಸ್ ಪೀಸ್ನ ನಾನು ಏನ್ ಮಾಡಿರ್ತೀನಿ ಅಂತಂದ್ರ ಸ್ವಲ್ಪ ನೀರಿಗತಿ ಮಾಡ್ಕೊಂಡು ಅದನ್ನ ನಾ ಚಂದಂಗ ಹಿಂದ್ಗಡೆ ನಾವು ದೇವಿನ ಕೂಡ್ಸಿರ್ತೇವಲ್ಲ ಅದ್ರ ಹಿಂದ್ಗಡೆ ಅಂತೇಳಿ ಹಾಕಿರ್ತೀನಿ ತಲೆ ಹಿಂದೆ, ಬಾ ಚಂದ ಕಾಣ್ತೈತಿ ಅದ. ನೀವು ನೋಡಿರ್ಬೋದು ಈಗ ಮೊದ್ಲೇಕ ನಾನು ತೋರ್ಸಿದ್ನಲ್ಲ ಇಂಟ್ರೊಡಕ್ಷನ್ ಒಳಗೆ ಆ ರೀತಿಯಾಗಿ. ಇದು ಸ್ವಲ್ಪ ತೆಳ್ಳಗಿದ್ದ ಕಾರಣಕ್ಕ ನಾನ್ ಅದನ್ನ ಸ್ವಲ್ಪ ಎರಡ್ ಪದ್ರ ಮಾಡ್ಕೊಂಡು ಆಮೇಲೆ ಹಿಂಗ ನೀಟಾಗಿ ಫೋಲ್ಡ್ ಮಾಡ್ಕೊಂತ ಬಂದೆ ನೋಡ್ರಿ. ಫೋಲ್ಡಿಂಗ್ ಅಂತೂ ಭಾಳ ಎಷ್ಟ್ ನೀಟ್ ಆಗತ್ತ ಅಷ್ಟ ಚಂದ ಆಕತ್ರಿ. ಹಾಗ ಇನ್ನೊಂದ್ ಏನ್ರಿಪ್ಪಾ ಅಂದ್ರ ಸಾಡಿ ಏನಾರ ಅಥವಾ ಬ್ಲೌಸ್ ಪೀಸ್ ಏನಾರ ದಪ್ಪ ಇತ್ತಂದ್ರ ನೀವು ಸಿಂಗಲ್ ಆಗಿ ಮಾಡ್ಬೋದ್ರಿ. ಅದನ್ನ ಮಾಡಿದಾಗ ಜಾಸ್ತಿ ನೀರಿಗೆ ಬರ್ತದ, ಇನ್ನೂ ಚಂದ ಕಾಣುತ್ತ. ನನ್ಗ ಇದು ತೆಳ್ಳಗಿದ್ದ ಕಾರಣಕ್ಕ ನಾನ್ ಅದನ್ನ ಎರಡ್ ಫೋಲ್ಡಿಂಗ್ ಮಾಡ್ಬೇಕಾತ್ ನೋಡ್ರಿ. ಅದಕ್ಕೆ ಈಗ ಒಂದ್ ಕ್ಲಿಪ್ ಹಾಕಿ ನೆಕ್ಸ್ಟ್ ಏನ ರಬ್ಬರ್ ಹಾಕ್ಬೇಕು ನೋಡ್ರಿ. ಅಂದ್ರ ಈ ಕ್ಲಿಪ್ ಕೆಲ್ಸ ನಾಳೆ ಹಾಕುವಾಗ ಇರೋದಿಲ್ಲ, ಅದಕ್ಕೆ ನಾನು ಇದಕ್ಕೊಂದು ರಬ್ಬರ್ ಹಾಕಿ ಇಟ್ಬಿಟ್ಟೆ ರೀ. ನಾ ಎಲ್ಲ ಹಿಂದಿನ ದಿನಾನೇ ಇಷ್ಟ ಮಾಡ್ಕೊಂಡಿರ್ತೀನಿ, ಬಟ್ ಇದನ್ನ ಈಗ ಹಾಕೋದಿಲ್ಲ. ಮಾರನೇ ದಿನಾನೆಲ್ಲ ಕಳಶ ಅದು ಕೂಡ್ಸಿದ್ ಆದ್ಮೇಲೆ ನಾನು ಮಾಡಿರ್ತೀನಿ ರೀ ಇದನ್ನ. ನೋಡ್ರಿ, ಇದನ್ನೆಲ್ಲ ನೀಟಾಗಿ ಹಿಂಗ ಮಾಡ್ಕೊಂಡು ಇಟ್ಕೋಬೇಕು. ಪ್ಲಸ್ ನಾ ಹಿಂದಿನ ದಿನ ಸಾಡಿನ ಕೂಡ ಚಂದಂಗ ಹಿಂಗ ಸ್ಟಾರ್ಟಿಂಗ್ ಇಂದನ ಪ್ಲೇಟ್ ಮಾಡ್ಕೊಂತನ ಬಂದೇನಿ ರೀ. ಅಂದ್ರ ಅವ ನೀರಿಗೆ ಜಾಸ್ತಿ ಸಿಗ್ತಾವ ಅನ್ನೋ ಕಾರಣಕ್ಕ ಸೊ ಪ್ಲೇಟ್ ಅಂತೂ ನೀಟಾಗಿ ಮಾಡ್ಕೊಂಡ ಬಂದು, ಅಂದ್ರೆ ನೀವು ಕೆಳಗಿಟ್ಟು ಕೈಲಿ ಅದನ್ನ ಫುಲ್ ಎರಡು ಕಡೆ ಫೋಲ್ಡ್ ಮಾಡೋದು ಸ್ವಲ್ಪ ಆಗೋದಿಲ್ರಿ. ಅಂದ್ರ ನಮ್ ಕೈ ಅಷ್ಟು ಅಗಲಿರಲ್ಲ, ಉದ್ದಿರಲ್ಲ ಅಂತ ಹೇಳಿ ಕಾರಣಕ್ಕಷ್ಟೇ ನಾ ಹಿಂಗ ಎದ್ ನಿಂತ ಹಿಂಗ್ ಮಾಡ್ಕೊಂಡಿರ್ತೇನ್ರಿ. ಮೇಲ್ಗಡೆ ಒಂದ್ ಕ್ಲಿಪ್ ಹಾಕೊಂಡು ನಡುವ ಒಂದ್ ಕ್ಲಿಪ್ ಹಾಕೊಂಡು ಹಾಗೆ ಲಾಸ್ಟಿಗೆ ಒಂದ್ ಈ ರೀತಿಯ ಕ್ಲಿಪ್ ಹಾಕ್ಬಿಟ್ರೆ ನಮ್ಮ ಸಾಡಿ ಇದಂತ್ರು ಉಡ್ಸಾಕ ರೆಡಿ ಆಗೇತಿ ಅಂತ ಅರ್ಥ ನೋಡ್ರಿಪ್ಪ.
ಇಷ್ಟಂತ್ರು ಬರಬ್ಬರಿ ಆಗೇತ್ರಿ. ಈಗ ಇದನ್ನ ನಾನು ಇನ್ನು ಸೆರಗೊಂದಿದಲ್ರಿಪ್ಪ, ಸೆರಗೊಂದು ಅದನ್ನು ಪ್ಲೇಟ್ ಮಾಡ್ಕೋಬೇಕಲ್ಲ, ಮತ್ತ ಅದ್ನ ಹೆಂಗ್ ಬಿಡ್ತೀರಿ? ಸೊ ಸೆರಗು ಕೂಡ ನಾನು ಪ್ಲೇಟ್ ಮಾಡ್ಕೊಳಕತ್ತೇನೆ ನೋಡ್ರಿ. ಈಗ ಅದನ್ನ ಸೆರಗುನು ನೀಟಾಗಿ ಪ್ಲೇಟ್ ಮಾಡ್ಕೊಂಡು ಅದಕ್ಕ ಪಿನ್ನ ಹಚ್ಕೊಂಡಿದ್ದೆ. ಯಾಕಂದ್ರೆ ಅದಕ್ಕೆ ಪಿನ್ನನ ಅವಶ್ಯ ಐತ್ರಿ. ಸೊ ಪಿನ್ನನ ಹಾಕಿರಾಯ್ತು ಅಂತ ಹೇಳಿ ನಾನು ಪಿನ್ನನ ಹಾಕೊಂಡಿದ್ದೆ. ಯಾಕ ಕ್ಲಿಪ್ ಅಂತಂದ್ರೆ ಏನ್ ಅವಶ್ಯ ಇರಲ್ಲ, ಬ್ಯಾಡ್ರಿ ಅದನ್ನ ನಾಳೆ ದಿವ್ಸ ತೆಗೆದು ಹೋಗ್ಬಿಡ್ತೀನಲ್ಲ, ಪಿನ್ ಆದ್ರ ಹೊಳ್ಳ ಹಾಕಾಕನು ಅನುಕೂಲ ಆಗ್ಬಿಡ್ತೈತೆ ಅಂತ ಹೇಳಿ ನೋಡ್ರಿ. ನಮ್ ಸಾಡಿ ಅಂತೂ ಪೂರ್ಣ ಸೆಟ್ ಮಾಡ್ಕೊಂಡೇನಿ. ಈಗ ಈ ಸಾಡಿಗೆ ಇನ್ನು ನಾನು ಅದಕ್ಕ ಚರಗಿ ಕೆಳಗಡೆ ಒಂದು ಬಿಂದಿಗೆ ಹಾಗೆ ಅದ್ರ ಕೆಳಗಡೆ ಒಂದು ಟೇಬಲ್ ಇಟ್ಟು ಕ್ಯಾಸ ಅಂದ್ರೆ ಸಣ್ಣ ಟಿಪಾಯ್ ಟೈಪ್ ಇಟ್ಕೊಂಡು ಅದನ್ನೇ ಸೀರೆ ಅದನ್ನ ಹಾಕಿ ಚಂದಂಗ ಉಡ್ಸಿನ್ ನೋಡ್ರಿಪ್ಪ. ಇದನ್ನಂತರೂ ಹಿಂದಿನ ದಿನಾನ ರೆಡಿ ಮಾಡ್ಕೊಂಡಿರ್ತೇನೆ, ಬರೀ ಇಷ್ಟ ಮಾಡ್ಕೊಂಡಿರ್ತೇನೆ ರೀ, ಮತ್ತೇನಿಲ್ಲ ಎಕ್ಸ್ಟ್ರಾ. ಇಷ್ಟ ಮಾಡ್ಕೊಂಡಿದ್ದ ರೆಡಿ ಆತ್ ನೋಡ್ರಿ ನಮ್ದು. ಇನ್ನ ನೆಕ್ಸ್ಟ್ ಡೇ ರೀಪ, ನಾಳೆಗೆ ಅಂದ್ರು ನಾಷ್ಟ ಅಂತೂ ನಾನು ಅವಲಕ್ಕಿ ಮಾಡಿದ್ದೆ. ಹಾಗೆ ಮಧ್ಯಾಹ್ನ ಇದು ಅಡ್ಗಿಗೆ ಏನ್ ಮಾಡಿರ್ತೇವಲ್ರಿ, ಸೊ ದೇವ್ರಿಗೆ ಎಡಿ ಹಿಡಿಯಾಕ ಅಂತ ಹೇಳಿ ನಾನು ಕಡಬ ಮಾಡೀನಿ. ಹಾಗೆ ಪಡಲ್ಕಾಯಿ ತಂದಿದ್ದೆ, ಪಡಲ್ಕಾಯಿ ಬಜ್ಜಿ, ಅನ್ನ, ಬದ್ನೆಕಾಯಿ, ಕೊಸಂಬರಿ ಎಲ್ಲಾನು ಮಾಡ್ಕೊಂಡು ಪುರಿನೂ ಮಾಡ್ಕೊಂಡು ದೇವರಿಗೆ ಎಡಿ ಹಿಡಿದ್ವಿ ರೀ. ಸೊ ಮನೆ ದೇವರಿಗೆ ಒಂದು ಮತ್ತೆ ಗೌರಿಗೆ ಒಂದು ಅಂತ ಹೇಳಿ ಎರಡು ಎಡಿ ಮಾಡಿದ್ದೆ. ಹಾಗೆ ಸಾಯಂಕಾಲ ನಾವು ಮಂದಿನ ಕರೆದು ಉಡಿ ತುಂಬ್ತೇವ್ರಿ. ಹಂಗಾಗಿ ರಂಗೋಲಿ ಎಲ್ಲ ಹಾಕ್ಬಿಟ್ಟು ನಮ್ಮ ಲಕ್ಷ್ಮಿ ಅಂತೂ ತಳ ತಳ ಅನ್ನೋ ಹಂಗೆ ರೆಡಿ ಆಗಿದ್ಲು ನೋಡ್ರಿಪ್ಪ. ನೋಡು ಮಸ್ತ್ ಆಗಿತ್ರಿ, ಎಲ್ಲಾ ತೋರಣ ಗಿರ್ಣ ಹಾಕ್ಬಿಟ್ಟು ನಮ್ಮ ಮನೆ ಅಂತೂ ಮಸ್ತ್ ಕಾಣಕತ್ತಿತ್ತು. ನಮ್ ಲಕ್ಷ್ಮಿ ಅಂತೂ ಭಾರಿ ಕಾಣಕತ್ತಿದ್ಲು ಬಿಡ್ರಿಪ್ಪ. ಮತ್ತ ಹಿಂಗಾಗಿ ಈ ಸಂಜೆ ಮುಂದಂದ್ರೆ ಎಲ್ಲಾರು ಜನ ಬರ್ತಾರ, ಆಲ್ಮೋಸ್ಟ್ ಒಂದು 30ರಿಂದ 50 ಜನ ಅಂತೂ ಕಾಯಂ ಇರತಾರ ರೀ. ಆದ್ರ ಬಂದವ್ರಿಗೆ ಹಂಗ ಕಳಿಸ್ಬಾರ್ದಲ್ಲ, ಹಂಗ ಅಂತ ಹೇಳಿ ನಾನು ಬ್ಲೌಸ್ ಪೀಸ್ಗಳನ್ನ ತಂದಿದ್ದೆ. ಅವ್ನ್ ಬ್ಲೌಸ್ ಪೀಸ್ನ ಒಂದೊಂದು ಬ್ಲೌಸ್ ಪೀಸ್ ಹಾಕುವಂತ ಒಂದು ಚೀಲಗಳು ಸಿಕ್ಕೇ ಸಿಗ್ತಾವ್ರಿ, ನೋಡಿರ್ಬೋದು ನೀವು ಅದನ್ನ. ಅವನ ಒಂದೊಂದಾಗ ಪ್ಯಾಕ್ ಮಾಡ್ಕೊಂಡ್ರಾಯ್ತು ಅಂತ ಹೇಳಿ ನಾ ಒಂದೊಂದನ್ನ ಪ್ಯಾಕ್ ಮಾಡ್ಕೊಳಕತ್ತೀನಿ ನೋಡ್ರಿ. ಈಗ ಹಿಂಗ ಪ್ಯಾಕ್ ಮಾಡಿ ಇಟ್ಕೊಂಡ್ಬಿಡ್ತಿದ್ದೆ ಎಲ್ಲಾನು. ಹಿಂದಿನ ದಿನಾನ ಮಾಡ್ಕೊಂಡ್ಬಿಟ್ಟಿರ್ತೇನ್ರಿ ಇವನ್ನ. ಮಾರನೇ ದಿನ ಬಂದು ಜಸ್ಟ್ ನಾನು ಎಲಿ ಹಾಗೆ ಬಾಳೆಹಣ್ಣು, ಅದ್ರ ಜೊತೆ ಅಡಿಕೆ, ಅರ್ಶಿಣ ಬೇರು, ಕಡ್ಲಿ ಕಾಳು ಇವನ್ನೆಲ್ಲ ಇಟ್ಟು ನಾನು ಇದ್ರ ಜೊತೆ ಬ್ಲೌಸ್ ಪೀಸ್ ಜೊತೆ ಕೊಟ್ಟಿರ್ತೇನ್ರಿ ಅದನ್ನ. ಅವನಂತ್ರು ನಾ ಮಾರನೇ ದಿನಾನ ರೆಡಿ ಮಾಡ್ಕೋಬೇಕಾಕೈತ್ ನೋಡ್ರಿ. ಯಾಕಂದ್ರ ಎಲಿ ಎಲ್ಲ ಎಷ್ಟಾಗ್ಲಿ ಮತ್ತೆ ಮೆತ್ತಗಾಗ್ಬಿಡ್ತಾವ, ಅದಕ್ಕಾಗಿ ಅವ್ನ ಮಾರನೇ ದಿವ್ಸನ ರೆಡಿ ಮಾಡಿ ಇಟ್ಕೋತೀನಿ. ಇವಾಗಂತ್ರು ನಮ್ಮ ಲಕ್ಷ್ಮಿ ಅಂತೂ ಫುಲ್ ಕಳ ಕಳ ಆಗ್ಯಾಳ್ರಿಪ್ಪ. ನಮ್ಮ ಜನಕ್ಕೆಲ್ಲ ನಾನು ಫೋನ್ ಹಚ್ಚಿ ಕೆಲವ್ರಿಗೆ ಕರೆದಿರ್ತೇನಿ, ಕೆಲವರಿಗೆ ಇಲ್ಲೇ ಆಜು ಬಾಜು ಇದ್ದವ್ರಿಗಂತ್ರು ಕರೆದ್ ಬಿಡ್ತೇನ್ರಿ. ಮನಿಗ್ ಹೋಗಿ ನಾನು ಪೂರಾ ರೆಡಿ ಆಗಿದ್ದೆ ಸಾಯಂಕಾಲ ಅಂತಂದ್ರೆ. ಸೊ ನಾನು ರೆಡಿ ಆಗ್ಬಿಟ್ಟು ನೆಕ್ಸ್ಟ್ ನಾನು ಎಲ್ಲಾ ಬಂದವ್ರಿಗೋಸ್ಕರ ವೇಟ್ ಮಾಡ್ಲಿಕತ್ತಿದ್ದೆ. ಬಂದ್ರು ನೋಡ್ರಿ ನಮ್ಮ ಸಂಜೆ ಮುಂದೆ ಸಾಯಂಕಾಲಕ್ಕಂದ್ರ ನಮ್ ಬಾಂಡೆ ತಿಕ್ಕೋಳೋರು ಇವ್ರು. ಸೊ ಇವ್ರು ಬಂದಿದ್ರ ಆಯ್ತು ನಿಮ್ಗೂ ತುಂಬ್ತೇನಿ ಅಂತ ಹೇಳಿ ಕರೆದವ್ರಿಗೂ ಆರತಿ ಮಾಡಿ ಉಡಿ ತುಂಬಿ ಕೆಲಸ ಕಳ್ಸಿದೆ. ಇವ್ರು ನಮ್ಮ ಫ್ರೆಂಡ್ ಕೂಡ, ಇವ್ರು ಕೂಡ ನಾನು ಫೋನ್ ಮಾಡಿ ಹೇಳಿದ್ದೆ. ಸೊ ಅಂತೇಳಿ ಅವರು ಬಂದ್ರು ಕೂಡ. ಸೊ ಬಂದು ಅವರು ಕೂಡ ಎಲ್ಲ ಆರತಿ ಗಿರ್ತಿ ಎಲ್ಲ ಮಾಡ್ಬಿಟ್ಟು ಆ್ಯಕ್ಚುಲಿ ಇವರು ಅಂತೂ ನಾವ್ ಏನೇ ಹೇಳಿದ್ರು ಮಿಸ್ ಮಾಡಲ್ಲ, ಬಂದೇ ಬರ್ತಾರ್ರಿ ಇವರು. ನಮ್ಮ ಫ್ರೆಂಡು ರೀ ಈಕಿ ಇಂದ್ರ, ನಿಮ್ಗೆ ಗೊತ್ತೇ ಇರ್ಬೇಕು. ಸೊ ಹಿಂಗಾಗಿ ನಾವು ಕೆಲವು ವಿಡಿಯೋದಾಗ ಇವ್ರನ್ನ ನೋಡಿರ್ತೀರಾ ಅಂತ ಹೇಳಿ ಅದಕ್ಕೆ ಹೇಳ್ತಾ ಇದ್ದೀನಿ. ಎಲ್ಲರಿಗೂ ಫೋನ್ ಮಾಡಿ ಕರೆದಿದ್ದೆ, ಕೆಲವರಿಗೆ ನಾನು ಹೋಗಿಬಿಟ್ಟು ಕರೆದು ಬಂದೆ ರೀ. ಸಾಯಂಕಾಲ ಅಂದ್ರೆ ಹೆಚ್ಚಾನೆಚ್ಚು ಒಬ್ಬಳೇ ಆಗಿಬಿಡ್ತೀನಲ್ಲ, ಅಂದ್ರೆ ನಮ್ಮ ಅತ್ತೆಯವ್ರು ಇರ್ತಾರೆ ನೋಡೋಕೆ ಎಲ್ಲ, ಬಟ್ ಉಡಿ ತುಂಬಾಕಂತೂ ಜನ ಬೇಕಾಗತ್ತಲ್ಲ ಮನೇಲಿ. ಆಲ್ಮೋಸ್ಟ್ ಸ್ವಲ್ಪ ಹೊತ್ತು ನಾನು ಮನೇಲೇ ಇದ್ದು ಕೆಲವ್ರು ಬಂದವ್ರಿಗೆಲ್ಲಾನು ಉಡಿ ತುಂಬಿಟ್ಟು ಆಮೇಲೆ ಹೋದ್ರಾಯ್ತು ಅಂತ ಹೇಳಿ ನಾನು ವೇಟ್ ಮಾಡಾಕತ್ತಿದ್ದೆ ರೀಪ. ಮತ್ತೆ ಹೋಗ್ಬೇಕಾರ ಹಂಗ ಹೋಗ್ಬಾರ್ದಲ್ರಿ, ಯಾಕಂದ್ರ ಮನಿಗೆ ನಾ ಇಲ್ದಾಗ ಬಂದಿರ್ತಾರೆ ಕೆಲವರು, ಸ್ವಲ್ಪ ಮಿಸ್ ಆಗಬಾರ್ದು ಅನ್ನೋ ಕಾರಣಕ್ಕ ನಾನು ಕ್ಯಾಮ್ರಾ ಕೂಡ ಸೆಟ್ ಮಾಡಿಟ್ಟು ಹೋಗಿದ್ದೆ ರೀ ನಾನು. ಬಟ್ ಕ್ಯಾಮ್ರಾ ಸೆಟ್ ಮಾಡಿ ಇಟ್ಟಾಗ ಅದು ಕೆಲವ್ರ ಫೇಸ್ ಅಷ್ಟು ಸರಿಯಾಗಿ ಬಂದಿಲ್ಲ. ಯಾಕಂದ್ರೆ ಅದು ನಾವಿದ್ದು ಕ್ಯಾಮ್ರಾ ಸೆಟ್ ಮಾಡಿದ್ದೇ ಬೇರೆ ಇರುತ್ತೆ. ಸೊ ನಾನು ಇಲ್ದಾಗ ನಾ ಏನು ಅಂದಾಜ್ ಮೇಲೆ ಸೆಟ್ ಮಾಡಿಟ್ಟು ಹೋಗಿದ್ದೆ. ಸೊ ಒಬ್ಬೊಬ್ರದ್ದು ಇದು ಹೈಟ್ ವೈಸ್ ಚೇಂಜ್ ಆಯಿತು ಅಷ್ಟೇ. ಸೊ ಅದೊಂದು ಮಿಸ್ ಆಗಿದೆ. ಹಂಗಾಗಿ ಯಾರಾದ್ರೂ ವಿಡಿಯೋದಾಗ ಬಂದಿದ್ರೆ ದಯವಿಟ್ಟು ಬೇಜಾರು ಮಾಡ್ಕೊಳಕ್ ಹೋಗ್ಬೇಡ್ರಿ. ಮತ್ತೆ ಹಾಗೆ ನಮ್ಮ ಶುಕ್ರವಾರ ಶನಿವಾರ ಇದು ನೋಡ್ರಿ, ಶ್ರಾವಣ ಬಂತಂದ್ರೆ ಶುಕ್ರವಾರ ಅಂತೂ ಭಾರಿ ಮಸ್ತ್ ರೀ. ಯಾಕಂದ್ರೆ ಪ್ರತಿ ಸಾರಿನೂ ಪೂಜೆ ಮಾಡೋದಿರತ್ತಂತ ಹೆಣ್ಮಕ್ಳು ಭಾಳ ಖುಷಿ ಖುಷಿಯಿಂದ ಇರ್ತೀವಿ. ಆದ್ರೆ ಶ್ರಾವಣ ಮುಗಿಯುತ್ತಲೇ ನಾವು ಲಾಸ್ಟ್ ಶುಕ್ರ ಗೌರಿ ಪೂಜೆಗೆ ಹಿಂಗ ಮಂದಿನೆಲ್ಲ ಕರ್ದು ಉಡಿ ತುಂಬಿ ಬಿಟ್ರೆ ಮುಗೀತಲ್ಲಪ್ಪ ಶ್ರಾವಣ ಅಂತ ಅನಿಸ್ತತ್ತ. ಒಂದ್ ಕೆಲವೊಮ್ಮೆ ಬೇಜಾರಾಗತ್ತೆ. ಯಾಕಂತಂದ್ರ ಅಷ್ಟ್ ಖುಷಿ ಖುಷಿಲೇ ಮಾಡ್ತಿರ್ತೇವಿ. ಉಳ್ಕದ್ ದಿನ ಅಂತೂ ಬ್ಯಾರೆ, ಬಟ್ ಶ್ರಾವಣದಾಗಂತ್ರ ಬ್ಯಾರೆ. ಯಾಕಂದ್ರ ಅವಾಗ ಎಲ್ಲಾರು ನಾನು ನೀನು ಅನ್ನೋದಂತ ಏನಲ್ಲ, ಬಟ್ ಎಲ್ಲಾರು ಮನಿಗ್ ಬಂದು ಪೂಜೆಕ್ಕೆಲ್ಲ ಅನು ಆಗ್ತಾರಲ್ರಿ. ಸೊ ಎಲ್ಲ ಉಡಿ ತುಂಬಿಸ್ಕೊಂಡ್ ಹೋಗ್ತಾರ, ನಾವ್ ಅವ್ರ ಮನಿಗ್ ಹೋಗ್ತೇವಿ. ಹಿಂಗೆಲ್ಲ ಇರತ್ತಲ್ಲ, ಅದೊಂಥರ ಖುಷಿ ಕೊಡ್ತೈತ್ರಿ ಅದು ಪೂಜೆಕದು ಅಂತಂದ್ರ. ಶ್ರಾವಣದಾಗಂದ್ರ ಅಷ್ಟು ಹುರುಪ್ಲೆ ಹೆಣ್ಮಕ್ಳು ನಾವ್ ಹೆಂಗ್ ಮಾಡ್ತೇವಿ, ಬರ್ತೈತಿಪ್ಪ ಅಂದ್ರ ಮನೆ ತುಂಬಾ ಕೆಲಸ ಐತಪ್ಪ ಅನ್ನೋಂಗ್ ಇರ್ತೈತಿ. ಬಟ್ ಮುಗಿತಾ ಬಂತಂದ್ರ ಏನಪ್ಪ ಎಲ್ಲ ಮುಗಿದ್ ಹೋಯ್ತಾ ಅನ್ನೋಂಗಾಗತ್ತ. ಇದೇ ನೋಡಿ ನಾ ಕ್ಯಾಮ್ರಾ ಸೆಟ್ ಮಾಡಿದ್ದೆ, ಸ್ವಲ್ಪ ಫೇಸ್ ಫುಲ್ ಬಂದಿಲ್ಲ ಅಷ್ಟೇ. ಬಟ್ ಯಾಕ ನಾ ಹೋದಾಗ ಮಿಸ್ ಆಗ್ಬಾರ್ದಲ್ರಿ ಅಂತ ಹೇಳಿ ಕಾರಣಕ್ಕ ನಾನು ಕ್ಯಾಮ್ರಾ ಸೆಟ್ ಮಾಡ್ಬಿಟ್ಟಿದ್ದೆ ರೀ ನಾನು. ಹಿಂಗಾಗಿ ಸ್ವಲ್ಪ ಇವ್ರು <laughs> ಬೇಜಾರು ಮಾಡ್ಕೊಳಕ್ ಹೋಗ್ಬೇಡ್ರಿಪ್ಪ, ಮತ್ತೆ ಹಿಂಗೆ ಫುಲ್ ಬಂದಿಲ್ಲ ಅಂತ ಹೇಳಿ ಫೇಸ್. ಬಟ್ ಆದರೂ ಎಲ್ಲರೂ ಬಂದು ನಾ ಇಲ್ಲ ಟೈಮ್ದಾಗ ಹಿಂಗೆ ಬಂದಿರ್ತಾರಲ್ರಿ, ನಾನು ಸೆಟ್ ಮಾಡಿಟ್ಟು ಹೋಗಿರ್ತೀನಿ. ಸೊ ನಮ್ಮ ಅತ್ತೆಯವ್ರಂತೂ ಇರ್ತಾರೆ, ಅವರು ಈ ಥರ ಅದ ಉಡಿ ತುಂಬ್ಕೊಂಡು ಹೋಗಿ ಅಂತ ಹೇಳ್ತಾರೆ. ಸೊ ಉಡಿ ತುಂಬ್ಕೊಂಡು ಹೋಗ್ತಾರ್ರಿ ಅವರು. ಆಮೇಲೆ ಲಾಸ್ಟಿಗೆ ನಾನು ಉಡಿ ತುಂಬಿಸ್ಕೊಂಡ್ ಬಂದ್ಮೇಲೆ ಮತ್ತೇನಪ್ಪ ಎಲ್ಲರೂ ಉಡಿ ತುಂಬಿದೆ ಎಲ್ಲ ಮುಗೀತು.
ನನ್ನ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡಿ. ಹಾಗೆ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಾನು ಎಲ್ಲ ವಿಡಿಯೋಸ್ ನಿಮ್ಗೆ ಸಿಗ್ತಾವ್ರಿ. ಆಮೇಲೆ ಆಲ್ ಅಂತ ಹೊಡೆದ್ರಂದ್ರೆ ನನ್ನ ವಿಡಿಯೋಸ್ ಎಲ್ಲ ನಿಮ್ಗೆ ಬೆಂದ ಮೊದ್ಲಿಕ ಬೆಟ್ ಹಾಕಾವ್ರಿ. ನೆಕ್ಸ್ಟ್ ವಿಡಿಯೋದಾಗ ಮತ್ತೆ ಬೆಟ್ ಆಗೋಣ್ರಿ. ಬಾಯ್ ಬಾಯ್.